ಅರಸೀಕೆರೆಯಲ್ಲಿ ಹನ್ನೊಂದು ಕೆವಿ ವಿದ್ಯುತ್ ಉಪಕೇಂದ್ರವನ್ನ ಇಂಧನ ಸಚಿವ ಕೆಜೆ ಜಾರ್ಜ್ ಉದ್ಘಾಟಿಸಿ ನಂತರ ಬೆಂಗಳೂರಿನಲ್ಲಿ ಟನಲ್ ನಿರ್ಮಾಣಕ್ಕೆ ಬಿಜೆಪಿ ವಿರೋಧ ವಿಚಾರವಾಗಿ ಮಾತನಾಡಿದ ಅವರು, ಹಿಂದೆ ಸ್ಟೀಲ್ ಬ್ರಿಡ್ಜ್ಗೆ ಕೂಡ ವಿರೋಧ ವ್ಯಕ್ತವಾಗಿತ್ತು. ಸ್ಟೀಲ್ ಇಲ್ಲದೆ ಏನೂ ಆಗಲ್ಲ. ಶಿವಾನಂದ ಸರ್ಕಲ್ನಲ್ಲಿ ಸ್ಟೀಲ್ ಬ್ರಿಡ್ಜ್ ಇದೆ, ಅದು ಸ್ಟೀಲ್ ತರ ಕಾಣುತ್ತಾ ಅದೇ ರೀತಿಯಲ್ಲಿ ಆಗ್ತಿತ್ತು. ಬಿಜೆಪಿಯ ಕೆಲವರಿಗೆ ಒಳ್ಳೆಯ ಕೆಲಸವನ್ನ ವಿರೋಧ ಮಾಡುವುದೇ ಅವರ ಕೆಲಸ. ಅವರ ಕಾಲದಲ್ಲಿ ಏನೂ ಮಾಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಇವರು ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ದರೂ ಏನ್ ಮಾಡಿದ್ರು? ನಾನು ಬೆಂಗಳೂರು ಅಭಿವೃದ್ಧಿ ಸಚಿವ ಇದ್ದಾಗ ಸಿಎಂ ಸೂಚನೆಯಂತೆ ಕಾಂಕ್ರೀಟ್ ರೋಡ್ ಮಾಡಲು ಹೋದರೆ ಅದಕ್ಕೂ ಗಲಾಟೆ ಮಾಡಿದ್ರು. ಎಲ್ಲಿ ಕಾಂಕ್ರೀಟ್ ರೋಡ್ ಆಗಿದೆ ಅಲ್ಲಿ ಗುಂಡಿ ಇಲ್ಲ. ಈ ವರ್ಷ ಮಳೆ ಜಾಸ್ತಿಯಾಗಿ ರಸ್ತೆ ಗುಂಡಿಯಾಗಿದೆ. ಗುಂಡಿ ಮುಚ್ಚಲು ಹಣ ಬಿಡುಗಡೆಯಾಗಿದೆ, ಅದು ಕೆಲಸ ಆಗುತ್ತೆ ಎಂದರು. ಜಪಾನ್ನಲ್ಲಿ ನಲವತ್ತು ವರ್ಷದ ಹಿಂದೆಯೇ ಸಮುದ್ರದಲ್ಲಿ ಟನಲ್ ಮಾಡಿದ್ದಾರೆ. ಪ್ಯಾರಿಸ್ ಲಂಡನ್ಗಳ ನಡುವೆ ಟನಲ್ ಇದೆ. ನಮ್ಮ ಮೆಟ್ರೋ ಯೋಜನೆಗೆ ಟನಲ್ ಮಾಡಿಲ್ವಾ? ಅಲ್ಲೆಲ್ಲ ಕೆರೆ ಬತ್ತಿ ಹೋಗಿದ್ಯಾ? ಬಿಜೆಪಿಯವ್ರಿಗೆ ಒಳ್ಳೆಯ ಕೆಲಸ ಸಹಿಸಲು ಆಗಲ್ಲ. ಒಳ್ಳೆಯ ಕೆಲಸ ಆಗಿ ಟ್ರಾಫಿಕ್ ಸಮಸ್ಯೆ ಸರಿಯಾದರೆ ಇವರಿಗೆ ಮಾತಾಡೋಕೆ ಆಗಲ್ವಲ್ಲ. ಇವರು ಆಡಳಿತ ಮಾಡೋ ರಾಜ್ಯದಲ್ಲಿ ಕೂಡ ಇದು ಇದೆ. ಹಾಗಾಗಿ ನಾನು ಸಿಎಂ ಡಿಸಿಎಂ ಅವರನ್ನ ಅಭಿನಂದನೆ ಮಾಡ್ತೇನೆ. ಬಿಜೆಪಿಯವರು ಏನೇ ಹೇಳಿದರೂ ಲೆಕ್ಕಕ್ಕೆ ತಗೋಬೇಡಿ ಎಂದು ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯ್ದರು.
ಇವತ್ತು ಸ್ಟೀಲ್ ಇದರದ್ದು ಬ್ರಿಡ್ಜ್ ಅವಶ್ಯಕತೆ ಇದೆ. ಮೊದಲು ನಾವು ಏನ್ ಮಾಡ್ತೀವಿ, ಫ್ಲೈಓವರ್ ಮಾಡ್ಲಿಕ್ಕೆ ನೋಡಿ, ಸ್ಟೀಲ್ ಇಲ್ಲದೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಪ್ರತಿಯೊಂದು ಜಾಗದಲ್ಲಿ ಸ್ಟೀಲ್ ಫ್ಲೈಓವರ್ ಸ್ಟೀಲ್ ಇಲ್ಲದೆ ಮಾಡೋದು. ಮತ್ತೆ ಈಗ ನೀವು ಶಿವಾನಂದ ಸರ್ಕಲ್ ಬೆಂಗಳೂರಿಗೆ ಬಂದ್ರೆ ಶಿವಾನಂದ ಸರ್ಕಲ್ ಅಲ್ಲಿ ಸ್ಟೀಲ್ ಬ್ರಿಡ್ಜ್ ಮಾಡ್ತೀವಿ, ಅದು ಸ್ಟೀಲ್ ಆಗಿ ಕಾಣ್ತದಾ? ಅದರಲ್ಲಿ ಅದೇ ತರ ಆಗ್ತಿತ್ತು. ನಮ್ಮ ಬಿಜೆಪಿಯವರು ಕೆಲವರಿಗೆ ಯಾವುದು ಒಳ್ಳೆ ಕೆಲಸ ಮಾಡ್ತಾರೆ ಅದಕ್ಕೆಲ್ಲ ವಿರೋಧ ಮಾಡೋದೇ ಅವ್ರ ಅಭ್ಯಾಸ. ಅವ್ರ ಕಾಲದಲ್ಲಿ ಮಾಡೋದಿಲ್ಲ, ಅವ್ರ ಕಾಲದಲ್ಲಿ ಏನು ಮಾಡಲಿಲ್ಲ. ಈಗ ನಾವು ಈಗ ಫೋಟೋ ವಿಚಾರ ಹೇಳ್ತಾರೆ. ನಾಲ್ಕು ವರ್ಷ ಇವರು ಅಧಿಕಾರದಲ್ಲಿ ಇರುವಾಗ ಏನ್ ಮಾಡಿದ್ರು? ನಾನು ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಮುಖ್ಯಮಂತ್ರಿಯವರು ಇದ್ದರು, ನಮ್ಮ ಸಿದ್ದರಾಮಯ್ಯ ಇದ್ರು. ಆ ಟೈಮಲ್ಲಿ ನಾವು ವೈಟ್ ಟಾಪ್ ಇದ್ದು ಕಾಂಕ್ರೀಟ್ ರೋಡ್ ಮಾಡಿ ಅದಕ್ಕೂ ಗಲಾಟೆ ಮಾಡಿದ್ರು. ಏ ಕಾಂಕ್ರೀಟ್ ರೋಡ್ ಮಾಡಿದ್ರೆ ಎಲ್ಲ ಇದಾಗ್ತದೆ ಹಂಗೆ ಹೀಗೆ ಅಂತ ಹೇಳಿದ್ರು. ಇವತ್ತು ಎಲ್ಲಿ ಕಾಂಕ್ರೀಟ್ ರೋಡ್ ಆಗಿದೆ, ವೈಟ್ ಟಾಪಿಂಗ್ ಆಗಿದೆ, ಅಲ್ಲಿ ಯಾವುದು ಇದು ಬರೋದಿಲ್ಲ. ಯಾಕಂದ್ರೆ ಗೊತ್ತಾ, ನಮ್ಮಲ್ಲಿ ಎಲ್ಲಿ ಟಾರು ಅದು ಸರಿಯಾದ ರೀತಿಯಲ್ಲಿ ಡ್ರೈನ್ ಔಟ್ ಆಗುತ್ತೆ. ಮತ್ತೆ ವಿಟಮಿನ್ ಯೂಸ್ ಮಾಡ್ತೀವಲ್ಲ, ಒಳ್ಳೆ ಕ್ವಾಲಿಟಿ ಮಾಡ್ಬೇಕಾದ್ರೆ ಅದರಿಂದ ಏನಾಗ್ತದೆ, ವರ್ಷ ವರ್ಷ ರಸ್ತೆ ಹಾಳಾಗ್ತಾ ಇದೆ. ಈ ವರ್ಷ ಮಳೆನೂ ಜಾಸ್ತಿ ಬಂದಿದೆ, ಎಲ್ಲ ಕಡೆ ಮಳೆ ಬೇಕಲ್ಲ ನಮಗೆ, ನಾವು ಮಳೆ ಬರಬಾರ್ದು ಅಂತ ಹೇಳುದು. ಅದಕ್ಕೆಲ್ಲ ಈಗ ಈಗಾಗಲೇ ದುಡ್ಡು ಕೊಟ್ಟಿದ್ದಾರೆ, ಎಲ್ಲ ಮಾಡ್ತಾರೆ. ಈಗ ನಿಮಗೆ ಟನಲ್ ವಿಚಾರ ಹೇಳ್ಬೇಕಾದ್ರೆ ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಹಿಂದೆ ಸಮುದ್ರದ ಕೆಳಗಡೆ ಜಪಾನಲ್ಲಿ ಟನಲ್ ಮಾಡಿದ್ರು. ನಾವು ಪ್ಯಾರಿಸ್ ಟು ಲಂಡನು ಟನಲ್ ಇದರಲ್ಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದೀನಿ.
ಇದು ಇದಕ್ಕೆ ಅದಕ್ಕೆ ಅಲ್ಲಿ ತನಕ ಯಾಕೆ ಹೋಗೋದು? ಈಗ ನಾವು ಮೆಟ್ರೋ, ನಾನು ಮೆಟ್ರೋ ಮಿನಿಸ್ಟರ್ ಆಗಿದ್ದೆ, ಆಗ ಟನಲ್ ಮಾಡ್ಲಿಲ್ವಾ? ಬೆಂಗಳೂರಲ್ಲೆಲ್ಲ ಹೆಚ್ಚಿಗೆ ಟನಲ್ ಮಾಡಿದ್ವಿ. ಈಗ ಅಲ್ಲೆಲ್ಲ ಸಹ ಎಲ್ಲ ಕೆರೆಗಳು ಬತ್ತಿ ಹೋಗಿದ್ಯಾ ಅಥವಾ ಇದೆಲ್ಲ ತೊಂದರೆ ಏನಾದ್ರು ಆಗಿದೆಯಾ ಬೆಂಗಳೂರವ್ರಿಗೆ? ಇವ್ರಿಗೆ ಏನಂದ್ರೆ ಬಿಟ್ರೆ ಒಳ್ಳೆ ಕೆಲಸ ಮಾಡಿ ನಾಳೆ ಟ್ರಾಫಿಕ್ ಜನರಿಗೆ ತೊಂದರೆ ಇಲ್ಲ ಅಂದ್ರೆ ಮತ್ತೆ ಇವರು ಹೇಳಲಿಕ್ಕೆ ಆಗೋದಿಲ್ಲ ನೋಡಿ, ಟ್ರಾಫಿಕ್ ಇದು ಇದು ಅಂದ್ರೆ ಇವರು ಆಡಳಿತ ಮಾಡುವಂತ ರಾಜ್ಯಗಳಲ್ಲಿ ಸಮೇತ ಇದಿದೆ. ಅದಕ್ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಅಭಿನಂದಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನೀವು ಇವ್ರು ಏನೇ ಹೇಳಿದ್ರು ಅದ್ರ ಲೆಕ್ಕಕ್ಕೆ ಹೋಗ್ಬೇಡಿ, ಜನಪರವಾಗಿ ಕೆಲಸ ಮಾಡಿದ್ದಕ್ಕೆ. ಇವತ್ತು ಸ್ಟೀಲ್ ಇದರದ್ದು ಬ್ರಿಡ್ಜ್ ಅವಶ್ಯಕತೆ ಇದೆ. ಮೊದಲು ನಾವು ಏನ್ ಮಾಡ್ತೀವಿ, ಫ್ಲೈಓವರ್ ಮಾಡ್ಲಿಕ್ಕೆ ನೋಡಿ, ಸ್ಟೀಲ್ ಇಲ್ಲದೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಪ್ರತಿಯೊಂದು ಜಾಗದಲ್ಲಿ ಸ್ಟೀಲ್ ಆ ಫ್ಲೈಓವರ್ ಸ್ಟೀಲ್ ಇಲ್ಲದೆ ಮಾಡೋದು. ಮತ್ತೆ ಈಗ ನೀವು ಶಿವಾನಂದ ಸರ್ಕಲ್ ಬೆಂಗಳೂರಿಗೆ ಬಂದ್ರೆ ಶಿವಾನಂದ ಸರ್ಕಲ್ ಅಲ್ಲಿ ಸ್ಟೀಲ್ ಬ್ರಿಡ್ಜ್ ಮಾಡ್ತೀವಿ, ಅದು ಸ್ಟೀಲ್ ಆಗಿ ಕಾಣ್ತದಾ? ಅದರಲ್ಲಿ ಅದೇ ತರ ಆಗ್ತಿತ್ತು. ನಮ್ಮ ಬಿಜೆಪಿಯವರು ಕೆಲವರಿಗೆ ಯಾವ್ದು ಒಳ್ಳೆ ಕೆಲಸ ಮಾಡ್ತಾರೆ ಅದಕ್ಕೆಲ್ಲ ವಿರೋಧ ಮಾಡೋದೇ ಅವ್ರ ಅಭ್ಯಾಸ. ಅವ್ರ ಕಾಲದಲ್ಲಿ ಮಾಡೋದಿಲ್ಲ, ಅವ್ರ ಕಾಲದಲ್ಲಿ ಏನು ಮಾಡಲಿಲ್ಲ. ಈಗ ನಾವು ಈಗ ಫೋಟೋ ವಿಚಾರ ಹೇಳ್ತಾರೆ. ನಾಲ್ಕು ವರ್ಷ ಇವರು ಅಧಿಕಾರದಲ್ಲಿದ್ದಾಗ ಏನ್ ಮಾಡಿದ್ರು? ನಾನು ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಮುಖ್ಯಮಂತ್ರಿಯವರು ಇದ್ರು, ನಮ್ಮ ಸಿದ್ದರಾಮಯ್ಯ ಇದ್ರು. ಆ ಟೈಮಲ್ಲಿ ನಾವು ವೈಟ್ ಟಾಪ್ ಇದ್ದು ಕಾಂಕ್ರೀಟ್ ರೋಡ್ ಮಾಡಿ ಅದಕ್ಕೂ ಗಲಾಟೆ ಮಾಡಿದ್ರು. ಏ ಕಾಂಕ್ರೀಟ್ ರೋಡ್ ಮಾಡಿದ್ರೆ ಎಲ್ಲ ಹಂಗೆ ಹೀಗೆ ಅಂತ ಹೇಳಿದ್ರು. ಇವತ್ತು ಎಲ್ಲಿ ಕಾಂಕ್ರೀಟ್ ರೋಡ್ ಆಗಿದೆ, ವೈಟ್ ಟಾಪಿಂಗ್ ಆಗಿದೆ, ಅಲ್ಲಿ ಯಾವುದು ಇದು ಬರೋದಿಲ್ಲ. ಯಾಕಂದ್ರೆ ಗೊತ್ತಾ, ನಮ್ಮಲ್ಲಿ ಎಲ್ಲಿ ಟಾರು ಅದು ಸರಿಯಾದ ರೀತಿಯಲ್ಲಿ ಡ್ರೈನ್ ಔಟ್ ಆಗುತ್ತೆ. ಮತ್ತೆ ವಿಟಮಿನ್ ಯೂಸ್ ಮಾಡ್ತೀವಲ್ಲ, ಒಳ್ಳೆ ಕ್ವಾಲಿಟಿ ಮಾಡ್ಬೇಕಾದ್ರೆ ಅದರಿಂದ ಏನಾಗ್ತದೆ, ವರ್ಷ ವರ್ಷ ರಸ್ತೆ ಹಾಳಾಗ್ತಾ ಇದೆ. ಈ ವರ್ಷ ಮಳೆನೂ ಜಾಸ್ತಿ ಬಂದಿದೆ, ಎಲ್ಲ ಕಡೆ ಮಳೆ ಬೇಕಲ್ಲ ನಮಗೆ, ನಾವು ಮಳೆ ಬರಬಾರ್ದು ಅಂತ ಹೇಳುದು. ಅದಕ್ಕೆಲ್ಲ ಈಗ ಈಗಾಗಲೇ ದುಡ್ಡು ಕೊಟ್ಟಿದ್ದಾರೆ, ಎಲ್ಲ ಮಾಡ್ತಾರೆ. ಈಗ ನಿಮಗೆ ಟನಲ್ ವಿಚಾರ ಹೇಳ್ಬೇಕಾದ್ರೆ ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಹಿಂದೆ ಸಮುದ್ರದ ಕೆಳಗಡೆ ಜಪಾನಲ್ಲಿ ಟನಲ್ ಮಾಡಿದ್ರು. ನಾವು ಪ್ಯಾರಿಸ್ ಟು ಲಂಡನು ಟನಲ್ ಇದರಲ್ಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ವಿ. ಇದು ಇದಕ್ಕೆ ಅದಕ್ಕೆ ಅಲ್ಲಿ ತನಕ ಯಾಕೆ ಹೋಗೋದು? ಈಗ ನಾವು ಮೆಟ್ರೋ, ನಾನು ಮೆಟ್ರೋ ಮಿನಿಸ್ಟರ್ ಆಗಿದ್ದೆ, ಆಗ ಟನಲ್ ಮಾಡ್ಲಿಲ್ವಾ? ಬೆಂಗಳೂರಲ್ಲೆಲ್ಲ ಹೆಚ್ಚಿಗೆ ಟನಲ್ ಮಾಡಿದ್ವಿ. ಈಗ ಅಲ್ಲೆಲ್ಲ ಸಹ ಎಲ್ಲ ಕೆರೆಗಳು ಬತ್ತಿ ಹೋಗಿದ್ಯಾ ಅಥವಾ ಇದೆಲ್ಲ ತೊಂದರೆ ಏನಾದ್ರು ಆಗಿದೆಯಾ ಬೆಂಗಳೂರವ್ರಿಗೆ? ಇವ್ರಿಗೆ ಏನಂದ್ರೆ ಬಿಟ್ರೆ ಒಳ್ಳೆ ಕೆಲಸ ಮಾಡಿ ನಾಳೆ ಟ್ರಾಫಿಕ್ ಜನರಿಗೆ ತೊಂದರೆ ಇಲ್ಲ ಅಂದ್ರೆ ಮತ್ತೆ ಇವರು ಹೇಳಲಿಕ್ಕೆ ಆಗೋದಿಲ್ಲ ನೋಡಿ, ಟ್ರಾಫಿಕ್ ಇದು ಇದು ಅಂದ್ರೆ ಇವರು ಆಡಳಿತ ಮಾಡುವಂತ ರಾಜ್ಯಗಳಲ್ಲಿ ಸಮೇತ ಇದಿದೆ. ಅದಕ್ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಅಭಿನಂದಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನೀವು ಇವ್ರು ಏನೇ ಹೇಳಿದ್ರು ಅದ್ರ ಲೆಕ್ಕಕ್ಕೆ ಹೋಗ್ಬೇಡಿ, ಜನಪರವಾಗಿ ಕೆಲಸ ಮಾಡಿದ್ದಕ್ಕೆ.